ತರೋದಕ್ಕೆ ಹಾಗೂ ಸೌಹಾರ್ದವನ್ನು ಇನ್ನೂ ಹೆಚ್ಚು ಬಲ ತುಂಬೋದಕ್ಕೆ, ಆಮೇಲೆ ಸ್ಟ್ಯಾಚ್ಯುಟರಿ ರೇಷಿಯೋ ತರೋದ್ರ ಮೂಲಕ ಏನು ಅನುಕೂಲ ಆಗುತ್ತೆ, ರಕ್ಷಣೆ ಆಗುತ್ತೆ ಅನ್ನೋದನ್ನು ಈ ಸದನ ಅರ್ಥೈಸ್ಕೊಂಡಿದೆ.
ಅಪ್ರೋಪ್ರಿಯೇಷನ್ ಬಿಲ್ ಇದೆಯಾ? ಬೇರೆ ಬಿಲ್ ಇಲ್ಲ, ಪೆಂಡಿಂಗ್ ಆಗಿಲ್ಲ. ಇವತ್ತು ಮುಗಿದ್ರೆ ಮತ್ತೆ ಕೆಲಸ ಮುಗೀತು.
ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ನಮ್ಮ ಸೌಹಾರ್ದ ಕ್ಷೇತ್ರ ಬೆಳಿಬೇಕು ಅಂಥೇಳಿ ನಮ್ಮೆಲ್ಲರದು ಆಶೆ. ಇದು ಜಸ್ಟ್ 25 year old baby. ಇದು ಸೌಹಾರ್ದ ಕ್ಷೇತ್ರದಲ್ಲಿ ನಮ್ಮ ಕರ್ನಾಟಕದೊಳಗೆ 6,546 ಸಂಸ್ಥೆಗಳು, ಸಂಘಗಳು ರಿಜಿಸ್ಟರ್ ಆದವು. ಭಾಳ ದೊಡ್ಡ ಬೆಳವಣಿಗೆ. ಆದರೆ ಭಾರಿ ನೋವಿನ ಸಂಗತಿ ಅಂದರೆ, which is challenge to all those Sauharda cooperators and also to the Sauharda Federation. 6,546 register ಆಗಿದ್ರೆ 958 they are already liquidated or they are under process of liquidation. ಭಾಳ ಆಯ್ತು. It is almost nearing 18 to 20%. ಸಮಸ್ಯಾತ್ಮಕ ಇರುವ ಅವು ಒಂದು 32, ಅಂದರೆ ಸಾವಿರದ ಗಡಿ ದಾಟ್ತಾ ಇದ್ದೇವೆ ನಾವು. ಆ ಹಿನ್ನೆಲೆಯೊಳಗೆ ಭಾಳ ಎಚ್ಚರಿಕೆಯಿಂದ ಈ ಸೌಹಾರ್ದ ಒಟ್ಟು ಬೆಳವಣಿಗೆಯನ್ನು ನಾವು ಗಮನಿಸಲೇಬೇಕಾಗಿದೆ. ಇಂಟ್ರೆಸ್ಟ್ ರೇಟ್ ಬಗ್ಗೆ ಪ್ರಸ್ತಾಪ ಆಯಿತು. ಜೆ.ಟಿ. ಪಾಟೀಲರು ಪ್ರಸ್ತಾಪ ಮಾಡಿದರು, ನಮ್ಮ ಯಶ್ಪಾಲ್ ಅವರು ಪ್ರಸ್ತಾಪ ಮಾಡಿದರು. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಈಗ ಹೆಂಗೆ ರಿಸರ್ವ್ ಬ್ಯಾಂಕ್ನವರು ರೆಪೋ ರೇಟ್ ಅಂತ ಇರ್ತೈತಲ್ಲ, ಆ ರೆಪೋ ರೇಟ್ ಆಧಾರಿತವಾಗಿ ನಾವು ಎಷ್ಟನ್ನ ರಿಸರ್ವ್ ಬ್ಯಾಂಕ್ ಇವ್ರಿಗೆ ಹೇಳಬೇಕು, ಅಪೆಕ್ಸ್ ಬ್ಯಾಂಕ್ನವ್ರಿಗೆ, ನೀವು ಒಮ್ಮೆ ನಾವು ಕಾನೂನು ಪ್ರಕಾರ ಅಪೆಕ್ಸ್ ಬ್ಯಾಂಕ್ನಾಗ ಇಡಬೇಕು ಅಂದರೆ ಅವ್ರು 4% ಕೊಡ್ತೀವಿ ಅಂತಾರೆ ನಿಮ್ಗೆ. ಈಗ ನಮ್ಮ ಸಹಕಾರ ಕ್ಷೇತ್ರದ ರಿಸರ್ವ್ ಫಂಡ್ ಇದೆ ಅಲ್ಲ, ಆ ರಿಸರ್ವ್ ಫಂಡ್ 4%, 4.5%, ಐದರೊಳಗನೆ. That type of monopoly we don't want to give. ಅದಕ್ಕೆ ಇವತ್ತು ನಿಮ್ಗೆ ನಾವು DCC bank, apex ಬ್ಯಾಂಕಿಗೆ ನಾವು ಎರಡು ಆಲ್ಟರ್ನೇಟಿವ್ ಕೊಟ್ಟಿದ್ದೀವಿ. ಆದರೆ ಯಾವ ಕಾರಣಕ್ಕೂ ಸಹಿತ ನಿಮ್ಮ ಆರ್ಮ್ ಟ್ವಿಸ್ಟ್ ಮಾಡಿ ಕಾನೂನು ಐತಿ ಅದಕ್ಕೆ ತಂದಿಡ್ರಿ ನೀವು ಅಂಥೇಳಿ ಹೇಳೋದು, ಅಥವಾ ರಿಜಿಸ್ಟ್ರಾರ್ ಅದಕ್ಕೆ ಒತ್ತಾಯ ಮಾಡೋದು, ಅಥವಾ ಮಂತ್ರಿಗಳು ಒತ್ತಾಯ ಮಾಡೋದು, ಹಿಂಗೆ ಯಾವುದೂ ಆಗಲ್ದಂಗೆ ನಿಮಗೂ ಫ್ರೀ ಹ್ಯಾಂಡ್ ಇರುವಂಗೆ, but reasonable rate of interest. ನೀವು ಮಾರ್ಕೆಟ್ನೊಳಗೆ ಏನೈತೆ ಅನ್ನೋದು ನೋಡ್ಬೇಕು ನೀವು. ಮನಿ ಮಾರ್ಕೆಟ್ ಹೆಂಗೈತಪ್ಪ, ನೀವು 15% ಕೊಟ್ಟರೆ ಡಿಪಾಸಿಟರ್ಗೆ, ನಾವು 15% ಕೊಟ್ಟಿವಿ, 10% ಕೊಟ್ಟಿವಿ, 11% ಕೊಟ್ಟಿವಿ. ಆ ರೆಪೋ ರೇಟನ್ನು ಆಧರಿಸಿ ನಿಮ್ಮ ಫಿನಾನ್ಷಿಯಲ್ ಗ್ರೋತ್ ಆಗಬೇಕು. ಇಲ್ಲದೆ ಹೋದರೆ ಎಲ್ಲೋ ಒಂದು ಕಡೆ ನೀವು ಹೈ ರಿಸ್ಕ್ ತಗೋತೀರಿ. High risk is always dangerous. ಯಾಕಂದ್ರೆ ಈ ಪಬ್ಲಿಕ್ ಡಿಪಾಸಿಟ್ ಏನದಲ್ಲ, this is not your money, this is you are a trustee. ನೀವು ಸಹಕಾರಿ ಚೇರ್ಮನ್ ಇರೋರು, ಸಂಸ್ಥೆ ಚೇರ್ಮನ್ ಇರೋರು, ಡೈರೆಕ್ಟರ್ ಅವರು, you are trustees of that money. ಆದ್ದರಿಂದ ನಾನು ನಿಮ್ಮಲ್ಲಿ ವಿವರಿಸೋದಿಷ್ಟೇ. ದಯಮಾಡಿ ಇದನ್ನು ಶಿಸ್ತುಗೊಳಿಸೋದ್ರ ಸಲುವಾಗಿ ಇದನ್ನು ಮಾಡ್ತಾ ಇದ್ದೀವಿ. ಆ ಇಂಟ್ರೆಸ್ಟ್ ರೇಟ್ ನಿಮಗೆ ತೊಂದರೆ ಆಗಲ್ದಂಗೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ Reserve Bank, sorry, Apex Bank, DCC ಬ್ಯಾಂಕನ್ನು ಕರೆಸಿ, ನಿಮ್ಮ ಪ್ರತಿನಿಧಿಗಳು, ನಿಮ್ಮ ಸೌಹಾರ್ದ ಫೆಡರೇಷನ್ ಅವ್ರನ್ನು ಕರೆಸಿ ಒಂದು ಸೂಕ್ತವಾಗಿರ್ತಕ್ಕಂಥ ಇಂಟ್ರೆಸ್ಟ್ ರೇಟನ್ನು ನೀವು ಕೊಡಲೇಬೇಕು ಅನ್ನೋದನ್ನು ನಿರ್ಣಯಿಸ್ತೇವೆ. Number 1. Number 2, ಮೊನ್ನೆ ಅಲ್ಲೇ ಒಂದು ಸೆಕೆಂಡ್ ಮುಗಿಸ್ತೀನಿ, ಆಮೇಲೆ ನೀವು ಕೇಳ್ರಿ.
sir, ಒಂದ್ ನಿಮಿಷ ಸರ್.
ಕೌಜಲ್ಗಿ ಅವರು ವಂಚನೆ ಅಕ್ರಮದ ಬಗ್ಗೆ ಪ್ರಸ್ತಾಪ ಮಾಡಿದರು. ನಾನು ಅದಕ್ಕೇ ನೀವು ಹೇಳಿದ್ರಿ ಅಂತ ಹೇಳೇನೆ ನಾನು ವಿವರವನ್ನು ಕೊಟ್ಟಿದ್ದೇನೆ. 32 ಸಮಸ್ಯಾತ್ಮಕ ಅದಾವು, 12 FIR file ಮಾಡಿದ್ದಾರೆ, 3 PCR file ಮಾಡಿದ್ದಾರೆ, 9 ಬೇರೆ ಬೇರೆ ಪೊಲೀಸ್ ಇನ್ವೆಸ್ಟಿಗೇಷನ್ ವ್ಯವಸ್ಥೆಯಲ್ಲಿದೆ. ಆದ್ದರಿಂದ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಇನ್ನೂ ಹೆಚ್ಚಿನ ಕ್ರಮಗಳನ್ನು ಅವ್ರ ಫೆಡರೇಷನ್ನವರು ತೆಗೆದುಕೊಂಡಿರಲಿಕ್ಕೆ ಸಾಕು ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಈ ಒಂದು ಮಾತಾಡುವಾಗ ಮಾನ್ಯ ಬೆಲ್ಲದವರು ಈ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋನ ಕನ್ನಡದಲ್ಲಿ ಇದು ಓದಿ, ಅದು ಇದರ ಅರ್ಥ ಶಾಸನಬದ್ಧ ಮೀಸಲು ದ್ರವ್ಯ ನಿರ್ವಹಣೆ ಅಂದರೆ, ಶಾಸನಬದ್ಧ ಅಂದರೆ ಸ್ಟ್ಯಾಚ್ಯುಟರಿ ಮೀಸಲು ದ್ರವ್ಯ, ರಿಸರ್ವ್ ಲಿಕ್ವಿಡಿಟಿ ರೇಷಿಯೋ. ಅದರಿಂದ ಅದು ತಪ್ಪು ಏನು ಆಗೋದಿಲ್ಲ ಅಂತ ನನಗೆ ಅನಿಸಿದೆ. ಆದರೂ ನಿಮ್ಮ ಅಪ್ರಹೆನ್ಷನನ್ನು ನಮ್ಮ ಸೆಕ್ರೆಟರಿ ಹಾಗೂ ರಿಜಿಸ್ಟ್ರಾರ್ ಜೊತೆಗೆ ಚರ್ಚೆ ಮಾಡ್ತೀನಿ. ಹಾಗೇನಾರ ಬದಲಾವಣೆ ಅಗತ್ಯ ಇದ್ದರೆ ಅದನ್ನು ಮಾಡೋದಕ್ಕೆ ಬಯಸ್ತೀನಿ. ಆಮೇಲೆ ಮೀಸಲಾತಿ ಇದರೊಳಗಿಲ್ಲ, ಅದು ನಿನ್ನಿದು ನೀವು ಇದ್ರಾಗ ಕೂಡಿಸ್ಕೊಂಡ್ರಿ, ಈಗ ಇರಲಿ, ನಿನ್ನಿದು ನಿನ್ನೆ ಪಾಸ್ ಮಾಡಿ ಕೊಟ್ಟಿದ್ದಾರೆ. ಆಮೇಲೆ 3 ವರ್ಷಕ್ಕೊಮ್ಮೆ ಆಡಿಟ್ ಮಾಡೋದು ಸರ್ಕಾರ ಮಾಡಬೇಕು ಅಂತ ನಿರ್ಣಯಿಸಿದೆ. ಯಾಕೆ ಅಂದರೆ ಈ ನೀವು ವ್ಯವಸ್ಥೆಯನ್ನು ನೋಡಿದ್ದೀರಿ, ಚಾರ್ಟೆಡ್ ಅಕೌಂಟೆಂಟ್ಗೆ ನಾವು ಹಚ್ತೇವೆ, ಭಾಳಷ್ಟು ಚಾರ್ಟೆಡ್ ಅಕೌಂಟೆಂಟ್ ಆಡಿಟ್ನಲ್ಲಿ ಸೀರಿಯಸ್ ಫೈಂಡಿಂಗ್ಸ್ ಬಂದಿಲ್ಲ ಬಂದಿಲ್ಲ ಅನ್ನುವಂಥ ಟೀಕೆ ಟಿಪ್ಪಣಿ ಇದೆ. ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್, ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಅಂತೇವಲ್ಲ, 2 ವರ್ಷ ಅವ್ರು ಮಾಡಲಿ, ಮೂರನೇ ವರ್ಷ ಇವ್ರು ಮಾಡಲಿ. ನಿನ್ನ ಒಂದು ಪ್ರಸಂಗ ಬಂತು, ನಿಮ್ಮ ಹತ್ರ ಆಡಿಟರೇ ಇಲ್ಲ ರೀ, ಇರೋರ ಒಂದು 250 ಮಂದಿ ಅದಾರ, ನೀವು ಹೆಂಗೆ ಮಾಡ್ತೀರಿ ಅಂತ ಪ್ರಶ್ನೆ ಕೇಳಿದರು. ಅದಕ್ಕೆ ನಾವು ಒಂದು ನಿರ್ಣಯ ಮಾಡುವಂಥದ್ದು ಅನಿವಾರ್ಯ ಬರ್ತದೆ. We may also appoint chartered accountants, deploy them as government representatives. ಆದರೆ ಮೀನ್ ವೈಲ್ ಈಗ 378 ಆಡಿಟರ್ಸನ್ನು ನೇಮಣಿಕೆ ಮಾಡೋದಕ್ಕೆ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೇವೆ ಅನ್ನೋದನ್ನು ಈ ಸಂದರ್ಭದೊಳಗೆ
ಸರ್, ಇಲ್ಲಿ ಖಂಡಗಳು ತಿದ್ದುಪಡಿಯೊಂದಿಗೆ ಅಂತ ಇಲ್ಲೊಂದು ಸತಿ ಮಾಡಬೇಕು. ಇಲ್ಲೊಂದು
ಲಾಸ್ಟಿಗೆ
ಈ ಸಭೆಯು ತಿದ್ದುಪಡಿಯೊಂದಿಗೆ.
ನಾನು ಹೇಳ್ತಾ ನಾನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ. It is not Reserve Bank's statutory liquidity ratio. Ours is a state statutory liquidity reserve. Ours is state statutory liquidity ratio.